ಇರ್ಬೋದು, ಎಲ್ಲ ಕೆಮಿಕಲ್ಸ್ ಫುಡ್ಡೇ ಬರ್ತಾ ಇರೋದು. ಹಾಗಾಗಿ ರೈತರು ಸರ್ ಇದೆ.
ವುಡ್ ಪ್ಲಾಂಟ್ಸ್ ಮೇಜರ್ ಇದೆ. ಆ, ಎಲ್ಲ ಫ್ರೂಟ್ ಪ್ಲಾಂಟ್ಸ್ ಐವ ಅರವತ್ನಾಲ್ಕು ವೆರೈಟಿ ಫ್ರೂಟ್ ಪ್ಲಾಂಟ್ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ ಸರ್.
ಮತ್ತೆ ಅಡಿಕೆ ಇಲ್ಲೇ local goat dwarf and tall variety ಅಂತ.
D N T ಡಾರ್ಫಂಟಲ್ ಅಂತ.
ಇದು ದ- ಮೂರು ವರ್ಷಕ್ಕೆ ಬಂದ್ಬಿಡುತ್ತೆ ಕ್ರಾಪ್.
ಮೂರು ವರ್ಷಕ್ಕೆ ಬರುತ್ತೆ ಸರ್.
ಹ್ಮ್ ಇನ್ನೂರ ಐವತ್ತು ಇನ್ನೂರ ನಲವತ್ತರಿಂದ ಮುನ್ನೂರು ಕಾಯಿವರೆಗೂ ಹಿಡಿಯುತ್ತೆ ಇದು ವರ್ಷಕ್ಕೆ.
ಒಂದು ವರ್ಷದಿಂದ ಆರು ವರ್ಷ ಕ್ರಾಪು. ಮತ್ತೆ ಸರ್ ಇದು ಏನ್ ರೇಟ್ ಬೀಳುತ್ತೆ ಸರ್ ಇದು ಸಸಿ?
ಸರ್ ಇದು ಹಂಡ್ರೆಡ್ ರುಪೀಸ್ ಬೀಳುತ್ತೆ.
ಹಂಡ್ರೆಡ್ ರುಪೀಸ್ ಬೀಳುತ್ತೆ.
ಇದು ಇದು ಬಂದು ಟೂ ಫಿಫ್ಟಿ ರುಪೀಸ್ ಬೀಳುತ್ತೆ. ಡಾರ್ಫ್.
ಆತ್ಮೀಯ ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಅಂತ ಫ್ರೂಟ್ಸ್ ಹಣ್ಣುಗಳ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಬಂದಿವಿ. ರೈತರು ಎಲ್ಲರಿಗೂ ಹಣ್ಣು ಎಲ್ಲರಿಗೂ ತಿನ್ನಕಂತ ಆಸೆ ಇರ್ತೈತಿ. ಇವಾಗ ಇವಾಗ ಮಾರ್ಕೆಟ್ ಅಲ್ಲಿ ಬರ್ತಕ್ಕಂತ ಫುಡ್ಗಳು ಏನೇ ಇರ್ಬೋದು, ಎಲ್ಲ ಕೆಮಿಕಲ್ಸ್ ಫುಡ್ಡೇ ಬರ್ತಾ ಇರೋದು. ಹಾಗಾಗಿ ರೈತರು ಎಲ್ಲರೂ ಒಂದ್ ನಾಲ್ಕ್ ನಾಲ್ಕ್ ಸಸಿ ಮನೆ ಹತ್ರ ಬೆಳೆಸ್ಬೇಕಂತಂದು ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ. ಯಾವ್ದೇ ಯಾಕಂದ್ರೆ ನೀವು ನೋಡ್ಬೋದು, ಈಗ ಮಾವಿನ ಆಗಿರ್ಲಿ ಕೆಮಿಕಲ್ಸ್ ಆಗಿ ಹಣ್ಣು ಮಾರ್ತಾರೆ, ಬಾಳೆ ಆಗ್ಲಿ ಅದಕ್ಕೂ ಔಷಧಿ ಹೊಡೆದೇ ಹಣ್ಣು ಮಾರ್ತಾ ಇರ್ತಾರೆ. ಹಾಗಾಗಿ ರೈತರು ಎಲ್ಲರೂ ಸಸಿಗಳು ತೆಗೆದುಕೊಂಡು ಹೊಲದಲ್ಲೇ ಒಂದ್ ನಾಲ್ಕ್ ನಾಲ್ಕು ಎಲ್ಲರೂ ಜಮೀನುಗಳು ಇರ್ತವೆ, ಒಂದ್ ಎರಡೆರಡು ಸಸಿ ನಾಟಿ ಮಾಡ್ಕೊಂಡು ಹಣ್ಣು ತಿನ್ಬೇಕಂತ ನಾ ಕೇಳ್ಕೊಳ್ತೀವಿ. ಈಗ ಅದೇ ತರ ಇಲ್ಲಿ nursery ಇದೆ. ಇಲ್ಲಿ ಒಬ್ರು ಹಿರಿಯೂರ್ ಹತ್ರ ಅವ್ರದ್ದು nursery ಯಲ್ಲಿ ನಾವು ಸರ್ ಇಲ್ಲೇ ನೋಡಿದ್ವಿ, ಬಂದ್ವಿ, ನೋಡ್ಬೋದು. ಶ್ರೀ ಅರುಣಾ nursery ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ. ಎಲ್ಲ ಒಳ್ಳೆ ಸಸಿಗಳನ್ನೆಲ್ಲ ಸಾಕಿದ್ದಾರೆ. ಅವ್ರದ್ದು ಒಂದ್ ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್ ನಮ್ಮ ಹೆಸರು ಹರೀಶ್ ಅಂತ.
ಸರ್ ತಮ್ಮ ಪರಿಚಯ ಮಾಡ್ಕೊಡಿ ಸರ್ ಒಂದ್ ಸ್ವಲ್ಪ. ಹ್ಞೂ ಸರ್.
ನಮ್ದು ಬಂದು ಇಲ್ಲೇ ಅರುಣಾ nursery ಅಂತ Metukurike, Chitradurga district N H four bypass ಅಲ್ಲಿ ಇದೆ.
ಹ್ಞೂ sir. ಹ್ಞೂ ಸರ್.
ಇಲ್ಲಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿ.
ಐದು ಕಿಲೋಮೀಟರ್ ಆಗುತ್ತೆ ಸರ್. ಇಲ್ಲಿ ನೀವು ಯಾವ್ಯಾವ ಥರದ ಸಸಿಗಳನ್ನೆಲ್ಲ ಸಾಕ್ತೀರಿ ಸರ್?
ಎಲ್ಲ ಥರದ್ದು ಸಿಗುತ್ತೆ ಸರ್ ನಮ್ಮಲ್ಲಿ. Fruit plants, wood plants major ಇದೆ.
ಮೇಜರ್ ಇದೆ.
ಆ, ಎಲ್ಲ ಫ್ರೂಟ್ ಪ್ಲಾಂಟ್ಸ್ ಐವ ಅರವತ್ನಾಲ್ಕು ವೆರೈಟಿ ಫ್ರೂಟ್ ಪ್ಲಾಂಟ್ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ ಸರ್.
ಮತ್ತೆ ಅಡಿಕೆ ಇಲ್ಲೇ ಲೋಕಲ್ ಗೋಟು ತಗೊಂಡು ಇಲ್ಲೇ ಕವರ್ಗೆ ಹಾಕ್ಸಿ ಇಲ್ಲಿ ಬೆಳೆಸ್ತೀವಿ.
ಕವರಿಗೆ ಹಾಕ್ತೀರಿ. ಹೌದು ಸರ್.
ಅಡಿಕೆ ಇದೆ, ಮತ್ತೆ ತೆಂಗು, ತೆಂಗಲ್ಲಿ ಹೈಬ್ರಿಡ್ ಇದೆ, ನಾಟಿ ಇದೆ, ಟಾಲ್ ವೆರೈಟಿ ಇದೆ.
ಹಾಂ ಹ್ಞೂ ಸರ್. ಈಗ ನೀವು ಮತ್ತೆ ಫ್ರೂಟ್ಸಲ್ಲಿ ಯಾವ್ಯಾವ ಇದೆ ಸರ್ ನಿಮ್ಮ ಹತ್ರ?
ಫ್ರೂಟ್ಸಲ್ಲಿ ನಮ್ಮಲ್ಲಿ ಅರವತ್ತಾರು ವೆರೈಟಿ ಇದೆ. ಮ್ಯಾಂಗೋ ಇದೆ, ಸಪೋಟ ಇದೆ, ನೇರಳೆ ಇದೆ, ಮೋಸಂಬಿ ಮತ್ತು ರಾಂಬೂಟನ್ನು, ಮ್ಯಾಂಗೋಸ್ಟೀನು, ಈ ಥರ ವೆರೈಟಿ ಔಟ್ಸೈಡ್ ವೆರೈಟಿನೂ ಇದೆ.
ಮ್ಯಾಂಗೋ ಇದೆ. ಹ್ಞೂ ಸರ್. ಹ್ಞೂ ಸರ್. ಫ್ರೂಟ್ ವೆರೈಟಿ ಇದೆ ಸರ್.
ಮತ್ತು ಮ್ಯಾಂಗೋದಲ್ಲಿ ಸ್ಪೆಷಲ್ ಏನಂದರೆ ಮಿಯೋಜಾಕಿ ಇದೆ.
ಮಿಯೋಜಾಕ್ ಇದೆ.
ಹ್ಞೂ
ವೀಕ್ಷಕರ ನೋಡ್ಬೋದು, ಮ್ಯಾಂಗೋದಲ್ಲಿ ಸ್ಪೆಷಲ್ ಮಿಯೋಜಾಕ್ ಇದೆ ಅಂತಂದ್ರೆ ಅದು ಫ್ರೂಟ್ಸ್ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಸರ್, ಅದು ಯಾವ ತರ ಇರುತ್ತೆ ಅನ್ನೋದು.
ಅದು ಮಿಯೋಜಾಕಿದು ಪರ್ಪಲ್ ಇದೆ, ಬ್ಲಾಕ್ ಇದೆ, ರೆಡ್, ಮೂರು ಕಲರ್ ಬರುತ್ತೆ.
ಹ್ಞೂ ಸರ್. ರೆಡ್ ಮೂರ್ ಮೂರ್ ಕಲರ್.
ಫುಲ್ ರೆಡ್ ಬರುತ್ತೆ, ಪರ್ಪಲ್ ಫ್ಲವರ್ ಪರ್ಪಲ್ ಬರುತ್ತೆ, ಮತ್ತು ಬ್ಲಾಕು ಬರುತ್ತೆ.
ಹ್ಞೂ ಸರ್. ಬ್ಲ್ಯಾಕ್ ಬರುತ್ತೆ.
ಮೂರು ಥರ ಇದೆ.
ಹ್ಞೂ ಸರ್.
ಮತ್ತು ನಮ್ಮ ಸ್ಪೆಷಲ್ ಮಲ್ಲಿಕಾ ಇದೆ, ಆಲ್ಫೋನ್ಸ್ ಇದೆ, ಆ, ಮತ್ತೆ ಕೇಸರ್,
ಆಲ್ಫೋನ್ಸ್ ಇದೆ, ಕೇಸರು ಕೇಸರು ಇದೆ.
ಹ್ಮ್ ದಶೇರಿ ಇದೆ, ಇಮಾಮ್ ಪಸಂದ್ ಇದೆ, ಬಾದಾಮಿ ಆಲ್ಫೋನ್ಸು ಒಂದೇ ಸರ್,
ಹ್ಞೂ ಸರ್. ಬಾದಾಮಿ ಎಲ್ಲ ಇದೆ ಸರ್. ಮತ್ತೆ ತೋತಾಪುರಿ ಇದೆ ಸರ್.
ತೋತಾಪುರಿ ಇದೆ.
ಇದು ತೆಂಗು,
ಇದು ಇದು ಮಹಾಗನಿ ವುಡ್ ಪ್ಲಾಂಟ್ಸ್ ಇದು, ಆಫ್ರಿಕನ್ ಸ್ಪಿಟೇನಿಯಂ ಅಂತ.
ಇದೆಲ್ಲ ಮಾಗನಿ ವಿಟಮಿನ್.
ಹಾ.
ಇದು ಈ ಕವರ್ ಈ ಕಲ್ ಈ ಕಲರ್ ಇದಂತ ಬಂದು D N T
D N T
dwarf and tall variety ಅಂತ.
ಡಾರ್ಫಂಟಲ್ ಅಂತ.
ಇದು ದ- ಮೂರು ವರ್ಷಕ್ಕೆ ಬಂದ್ಬಿಡುತ್ತೆ ಕ್ರಾಪ್.
ಮೂರು ವರ್ಷಕ್ಕೆ ಬರುತ್ತೆ ಸರ್.
ಹ್ಮ್ ಇನ್ನೂರ ಐವತ್ತು ಇನ್ನೂರ ನಲವತ್ತರಿಂದ ಮುನ್ನೂರು ಕಾಯಿವರೆಗೂ ಹಿಡಿಯುತ್ತೆ ಇದು ವರ್ಷಕ್ಕೆ ಒಂದು ಗಿಡದಲ್ಲಿ.
ಒಂದ ವರ್ಷಕ್ಕೆ ಒಂದು ಗಿಡದಲ್ಲಿ ಸರ್. ಇದು ವರ್ಷಕ್ಕೆ ಮೂರ್ ತಿಂಗಳಿಗೆ, ಮೂರು ವರ್ಷಕ್ಕೆ ಕಾಯಿ ಬಿಡುತ್ತೆ,
ಮೂರು ವರ್ಷದಿಂದ ಕಾಯಿ ಸ್ಟಾರ್ಟ್ ಆಗುತ್ತೆ,
ಸ್ಟಾರ್ಟ್ ಆಗುತ್ತೆ. ಆ ಸರ್, ಮತ್ತೆ ಇದಕ್ಕೆ ನಾವು ಏನಾರ ಮ- ಮುಂಚೆ ಪ್ರಪೋಸ್ ಏನಾರ ಮಾಡ್ಕೋಬೇಕಾ ಹೊಲದಲ್ಲೆಲ್ಲ?
ಮಾಡ್ಕೋಬೇಕು. ಅದು ಎರಡಡಿ ಎರಡಡಿ ಗುಂಡಿ ಹೊಡೆದು ಮತ್ತೆ ಅದಕ್ಕೆಲ್ಲ ಗೊಬ್ಬರ ಹಾಕ್ಬಿಟ್ಟು ಪ್ರತಿ ಆರು ತಿಂಗಳಿಗೆ ಒಂದು ಕಿಲೋ ಸಾಲ್ಟ್ ಹಾಕ್ಬೇಕು, ಗ್ರಾವೆಲ್ಸ್ ಸಾಲ್ಟ್ ಹಾಕ್ಬೇಕು.
ಹ್ಞೂ ಸರ್. ಒಂದ್ ಕಿಲೋ ಒಂದ್ ಪ್ರತಿ ಆರು ತಿಂಗಳಿಗೆ ಒಂದ್ ಕೆಜಿ ಸಾಲ್ಟ್ ಹಾಕ್ಬೇಕು.
ಕಲ್ಲುಪ್ಪು ಒಂದು ಕೆ ಒಂದು ಕೆಜಿ ಹಾಕ್ಬೇಕು.
ಕಲ್ಲು ಉಪ್ಪು ಇರುತ್ತಲ್ಲ, ಆರು ತಿಂಗಳಿಗೆ ಒಂದ್ ಕೆಜಿ ಹಾಕ್ಬೇಕು ಸರ್. ಮತ್ತೆ ಸರ್ಕಾರಿ ಗೊಬ್ಬರ ಏನಾರ ಹಾಕ್ಬೇಕಾ ಸರ್?
ಸರ್ಕಾರಿ ಗೊಬ್ಬರ ಏನ್ ಬೇಕಿಲ್ಲ ಅದಕ್ಕೆ.
ಬೇಕಾಗಲ್ಲ,
ದನಿನ್ ಗೊಬ್ಬರ, ನೀರು, ಇಲ್ಲ ಕುರಿ ಗೊಬ್ಬರ, ಇಲ್ಲ ಕೋಳಿ ಗೊಬ್ಬರ, ಮೂರಲ್ಲಿ ಯಾವ್ದನ್ನ ಹಾಕ್ಬೋದು.
ಹೌದಾ ಸರ್? ಇವೆಲ್ಲ ಕಸಿ ಗಿಡನಾ?
ಇದೆಲ್ಲ ಗ್ರಾಫ್ಟೆಡ್ ಬರುತ್ತೆ ಸರ್. ಇದು ಇದು ಟಾಲ್ ವೆರೈಟಿ, ಮಾಮೂಲು ಕಾಯಿ ಅಷ್ಟೇ ಇದು.
ಹ್ಞೂ ಸರ್.
ಇದು ಇದು ಟಾಲ್.
ಇದು ಮಾಮೂಲಿ.
ಈ ಬ್ಲಾಕ್ ಕವರ್ ಏನಿದೆ ಇದೆಲ್ಲ ಟಾಲ್ ವೆರೈಟಿ.
ಹ್ಞೂ ಸರ್.
ಇದು ಈ ಕಲರ್ ಬಂದು ಎಲ್ಲ ನಿಮ್ಮ ಮಲೇಷಿಯನ್ ಡಾರ್ಫ್, ಅದರಲ್ಲಿ D N T dwarf and tall.
ಮನುಷ್ಯನ D N T quintal. ವೀಕ್ಷಕರೇ, ಇದು ಬರೀ ಕಾಯಿಗೆ ಅಷ್ಟೇ ಬರೋದು, ನೋಡ್ಬೋದು.
ಇದು ಐದು ಐದರಿಂದ ಆರು ವರ್ಷ ಕ್ರಾಪ್ ಬರುತ್ತೆ
ಐದು ಐದರಿಂದ ಆರು ವರ್ಷ ಕ್ರಾಪು. ಮತ್ತೆ ಸರ್, ಇದು ಏನ್ ರೇಟ್ ಬೀಳುತ್ತೆ ಸರ್ ಇದು ಸಸಿ?
ಸರ್. ಇದು ಹಂಡ್ರೆಡ್ ರುಪೀಸ್ ಬೀಳುತ್ತೆ.
ಹಂಡ್ರೆಡ್ ರುಪೀಸ್ ಬೀಳುತ್ತೆ.
ಹ್ಮ್ ಇದು ಇದು ಬಂದು ಟೂ ಫಿಫ್ಟಿ ರುಪೀಸ್ ಬೀಳುತ್ತೆ ಡಾರ್ಫ್ ಅಂಡ್ ಟಾಲ್.
ವೀಕ್ಷಕರೇ, ಇದು ಡಾರ್ಫ್ ಅಂಡ್ ಟಾಲ್ ಅಂತ ಹೇಳ್ಬಿಟ್ಟು ಇದು ಮೂರು ವರ್ಷಕ್ಕೆ ಎಳ್ನೀರ ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಟೂ ಫಿಫ್ಟಿ, ಇನ್ನೂರ ಐವತ್ತು ರೂಪಾಯಿ ಒಂದು ಸಸಿ ಬೀಳುತ್ತೆ ಸರ್. ಒಂದು ಎಕರೆಗೆ ಎಷ್ಟು ಹೋಗುತ್ತೆ ಸರ್ ಇದೆಲ್ಲ?
ಇದು ಟ್ವೆಂಟಿ ಟ್ವೆಂಟಿ ನಾಟಿ ಮಾಡ್ತಾರೆ. ಹೈಬ್ರಿಡ್ ಎಲ್ಲ ಇಪ್ಪತ್ತಡಿ ಇಪ್ಪತ್ತಡಿ.
ಹ್ಞೂ ಸರ್.
ಆ, ಅದು ಒನ್ not eight plants ಬೇಕು ಒಂದ್ ಎಕರೆಗೆ.
ಒಂದ್ ಎಕರೆಗೆ
ಅದೇ ಟಾಲ್ ವೆರೈಟಿ ಆದ್ರೆ ತ- ಮೂವತ್ತಡಿ ಮೂವತ್ತಡಿ ದಾಯದಲ್ಲಿ ಏನ್ ಮಾಡ್ಬೇಕು, ಅದು seventy plants seventy five plants ಬೀಳುತ್ತೆ.
ಮಾಡ್ತಾರೆ ಸರ್. ಡೆಲಿವರಿ ನೀವೇ ಕೊಡ್ತೀರಾ ಏನಾರ?
ಬಲ್ಕೆ ನಮ್ಮಲ್ಲಿ ಫೈವ್ ಹಂಡ್ರೆಡ್ ಅಬೌವ್ ಅಂದ್ರೆ ನಾವೇ ಡೆಲಿವರಿ ಕೊಡ್ತಾ ಇದೀವಿ.
ಹಾ, ಹೌದಾ ಸರ್? ಸರ್, ಇಲ್ಲಿ ನೀವು ಈ ಕಡೆ ಇಲ್ಲೇ ಯಾರೋ ಸರೌಂಡಿಂಗ್ ಯಾರು ಹಾಕಿದಾರ ಸರ್ ಇದು ಪ್ಲಾಟ್
ಬೇಜಾನ್ ಆಗಿದೆ ಸರ್. ಇಲ್ಲ ನಿಯರ್ ಮದರ್ ಪ್ಲಾಂಟ್ಸ್ ನಿಮ್ಗೆ ನಿಯರ್ ಇದೆ ಇದೆ.
ಈಗ ಯಾವಾರ? ಹಾ,
ಮತ್ತೆ ಈಗ ಆಲ್ರೆಡಿ ನಾವು ಕೊಟ್ಟಿರೋ ಪ್ಲಾಂಟ್ ಅಲ್ಲಿ ಬೇಕಾದ್ರೆ ನೀವು ಫಾರ್ಮರ್ಸ್ ಇದೆಲ್ಲ ವಿಸಿಟ್ ಮಾಡ್ಬೋದು.
ವಿಸಿಟ್ ಮಾಡ್ಬೋದು. ಹೌದಾ ಸರ್?
ನಂಬರ್ಸ್ ಎಲ್ಲ ಕೊಡ್ತೀವಿ, ವಿಸಿಟ್ ಮಾಡ್ಬೋದು.
ಹ್ಞೂ ಸರ್. ವೀಕ್ಷಕರೇ, ಇವರು ಹೇಳ್ತಾ ಇದಾರೆ ಇಲ್ಲೇ ಸರೌಂಡಿಂಗ್ ಕೊಟ್ಟಿದಾರಂತೆ, ನೋಡೋಣ. ಹಂಗೆ ಹೋಗ್ತಾ ಇದ್ದ ಹೈವೇ ಸೈಡ್ ಇದ್ರೆ ವಿಸಿಟ್ ಮಾಡ್ಕೊಂಡೆ ಎಳ್ನೀರ್ ಯಾವ ತರ ಬಿಟ್ಟಿದಾವೆ ಅನ್ನೋದನ್ನು ನೋಡೋಣ, ತೋರಿಸ್ತೀವಿ.
ಹೌದು, ನೋಡ್ಬೋದು ನೋಡ್ಬೋದು. ಇಲ್ಲ ನಿಯರ್ ಎರಡು ಕಿಲೋಮೀಟರ್ ದೂರದಲ್ಲಿ ಇದೆ
ಎರಡು ಕಿಲೋಮೀಟರ್ ದೂರದಲ್ಲಿದೆ, ವಿಡಿಯೋ ಮಾಡ್ಕೊಂಡೆ ಹೋಗ್ತೀವಿ.
ನೋಡಿ. ಇ- ಇದೆಲ್ಲ ಟಾಲ್ ವೆರೈಟಿ. ಈ ಬ್ಲಾಕ್ ಕವರ್ ಬ್ಲಾಕ್ ಕವರ್ ಏನೈತೆ ಇದೆಲ್ಲ ಟಾಲ್ ವೆರೈಟಿ.
ಇದೆಲ್ಲ ಟಾಲ್ ವೆರೈಟಿ ಇದೆ ನೋಡ್ಬೋದು ವೀಕ್ಷಕರೇ, ಇದೆಲ್ಲ ಟಾಲ್ ವೆರೈಟಿ ಅಂತ
ಇದು ಡಾರ್ಫ್ ಅಂಡ್ ಟಾಲ್. ಈ ಕಲರ್
ನೋಡ್ಬೋದು. ಇದು ಬ್ಲಾಕ್ ಇದ್ರಲ್ಲಿ ಇಟ್ಟಿರೋದು
ಗ್ರೀನ್ ಕಲರ್ ಏನಿದೆ, ಗ್ರೀನ್ ಕಲರ್ ಏನಿದೆ ಇದೆಲ್ಲ
ನೋಡ್ಬೋದು.
ಗ್ರೀನ್ ಕವರ್ ಏನಿದೆ D N T dwarf and tall.
D N T. Sir, ಈಗ ರೈತರಿಗೆ ಇಳುವರಿ ಚೆನ್ನಾಗ್ ಬರುತ್ತೆ, ಏನ ಇದು ಚೆನ್ನಾಗ್ ಬರುತ್ತೆ, ಅದು ಚೆನ್ನಾಗ್ ಬರುತ್ತೆ ಸರ್?
ಹ್ಮ್ ಈ ಸರ್ ಇದು ಮೂರು ವರ್ಷಕ್ಕೆ ಬಂದ್ಬಿಡುತ್ತೆ. ಇದು ಕೊಬ್ಬರಿ ಮತ್ತೆ ಎಳ್ನೀರು ಎರಡಕ್ಕೂ ಬರುತ್ತೆ, ಎರಡಕ್ಕೂ ಬರುತ್ತೆ.
ಮೂರು ವರ್ಷ ಎರಡಕ್ಕೂ ಬರುತ್ತೆ, ಎರಡಕ್ಕೂ ಬರುತ್ತೆ.
ಅದು ಅದು ಟಾಲ್ ಅದು ಸೇಮ್ ಬರುತ್ತೆ. ಬಟ್ ಏನಂದ್ರೆ ಅದು ಫೈವ್ ಟು ಸಿಕ್ಸ್ ಇಯರ್ಸ್, ಇದು ತ್ರೀ ಇಯರ್ಸ್ಗೆ ಬಂದ್ಬಿಡುತ್ತೆ ಕ್ರಾಪ್.
ತ್ರೀ ಇಯರ್ಸ್ಗೆ ಬರುತ್ತೆ ಸರ್. ಇದು ಹಾಕಿದ್ಮೇಲೆ ಎಷ್ಟು ವರ್ಷ ತನಕ ಇರುತ್ತೆ ಸರ್ ಇದು?
ಇದು ಲೈಫ್ ಲಾಂಗ್ ಮಾಮೂಲು ನಾಟಿ ಟೈಪೇನೆ, ಸೇಮ್ ನಾಟಿ ಟೈಪೇನೆ.
ನಾಟಿ ಟೈಪ್, ನಾಟಿ ಟೈಪ್ ಸರ್.
ಹ್ಮ್ ಮತ್ತೆ ಆ- ಆ ಕಲರ್ ಆ ಕಲರ್ ಐತಲ್ಲ, ಅದು ಡಾರ್ಫ್ ಅಂಡ್ ಮಲೇಷಿಯನ್ ಡಾರ್ಫ್ ಅಂತ.
ಹ್ಞೂ ಸರ್. ಇದು ಮಲೇಷ್ಯಾ ಅಂತೇಳಿ.
ಆ, ಈ ಕಲರ್ ಎಲ್ಲ ಮಲೇಷಿಯನ್ ಅಂತಾರೆ.
ಹ್ಞೂ ಸರ್.
ಇದು ಬರೀ ಎಳ್ನೀರಿಗೆ ಮಾತ್ರ, ಕೊಬ್ಬರಿ ಆಗಲ್ಲ.
ಎಳ್ನೀರಿಗೆ ಅಷ್ಟೇ, ಕೊಬ್ಬರಿ ಆಗಲ್ಲ.
ಕೊಬ್ಬರಿ ಆದ್ರೆ ಅದು ಪೇಪರ್ ಗಂಜಿ ಅಷ್ಟೇ.
ಪೇಪರ್ ಗಂಜಿ.
ಹ್ಮ್.
ಸರ್, ಇದು ಏನು ರೇಟ್ ಬೀಳುತ್ತೆ ಸರ್ ಇದು?
ಇದು ತ್ರೀ ಹಂಡ್ರೆಡ್ ರುಪೀಸ್ ಬೀಳುತ್ತೆ.
ತ್ರೀ ಹಂಡ್ರೆಡ್. ಇದು ಇದು ಆಗೋದು ಎಳ್ನೀರು ಬಿಡೋದು?
ಏನು? ಕ್ರಾಪ್ ಮೂರು ವರ್ಷಕ್ಕೆ ಬಂದ್ಬಿಡುತ್ತೆ.
ಇದು ಮೂರು ವರ್ಷಕ್ಕೆ ಬರುತ್ತೆ.
ಇದು ಸೇಮ್ ಸೇಮ್ ಈಗ ಇನ್ನೂರೈವತ್ತಿಂದ ಮುನ್ನೂರು ಕಾಯಿ ಹಿಡಿಯುತ್ತೆ.
ಹ್ಞೂ ಸರ್.
ಹ್ಮ್.
ಒಂದು ವರ್ಷಕ್ಕೆ ಮುನ್ನೂರು ಕಾಯಿ ಹಿಡಿಯುತ್ತೆ ಒಂದು ಗಿಡ.
ಹೌದು ಹೌದು ಹೌದು. ಅದು ಇನ್ನ ಇನ್ನ ಇನ್ನೊಂದಿದೆ ಒಳಗಡೆ.
ಒಳಗಡೆ. ಹ್ಞೂ ಸರ್.
ಹಾ. ಡಿ.
ವೀಕ್ಷಕರೇ, ಇದು ಎಳನೀರು ಒಂದು ವರ್ಷಕ್ಕೆ ಇನ್ನೂರೈವತ್ತರಿಂದ ಮುನ್ನೂರು ಕಾಯಿ ಬಿಡುತ್ತೆ. ಪ್ಲಸ್ ಒಂದು ಎಕರೆಯಲ್ಲಿ ನಾಟಿ ಮಾಡೋ ಅಂಥವ್ರು ನೂರ ಎಂಟರಿಂದ ನೂರ ಹತ್ತು ಗಿಡ ಹೋಗುತ್ತೆ ಇದು. ಯಾರಾರ ಇಷ್ಟ ಇದ್ದರು ನಾಟಿ ಮಾಡ್ಬೋದು. ಈಗ ನೋಡ್ಬೋದು ವೀಕ್ಷಕರೇ, ಈ ತಳಿಗಳು ಬರೀ ಎಳನೀರಿಗೆ ಅಷ್ಟೇ ಬರೋದು. ನೋಡ್ಬೋದು, ಯಾರು ಇಷ್ಟ ಇದ್ದಂಥವ್ರು ಎಳ್ನೀರು ಸಸಿ ಹಾಕಂತಾರು ಅವ್ರನ್ನ ಹೋಗಿ ಭೇಟಿ ಮಾಡಿ ವೀಕ್ಷಣೆ ಮಾಡಿ, ಸಸಿ ಯಾವ ಥರ ಬರುತ್ತೆ ಏನು, ಪ್ಲಾಟ್ಗಳನ್ನೆಲ್ಲ ವಿಸಿಟ್ ಮಾಡಿ ಯಾರು ಹಾಕಂತ ಹಾಕುವ ಆಸಕ್ತಿ ಇದ್ದಂಥವ್ರು ಹೋಗಿ ನೋಡ್ಕೊಂಡು ಹಾಕ್ಬೋದು. ಒಂದು ಎಕರೆಗೆ ಎಪ್ಪತ್ತೈದು ಸಸಿ ಹೋಗುತ್ತೆ, ಎಪ್ಪತ್ತೈದರಿಂದ ಎಂಬತ್ತು ಸಸಿಗಳು. ಇದು ಮುನ್ನೂರು ರೂಪಾಯಿ ರೇಟು. ಎಳ್ನೀರು ಮಾರ್ತಕ್ಕಂಥವ್ರು ಹೊಲದಲ್ಲಿ ಸೈಡಿಗೆ ಹಾಕ್ಕೋಬೋದು, ಒಳ್ಳೆ ಇಳುವರಿ ಬರುತ್ತೆ.